ತಲೆ ಬಗ್ಸ್ಕೊಂಡ್ ಕುಂದ್ರಬಾರ್ದು.
ಆರು ಗಿಳಿ ಅಂಗೈಯಾಗ, ಮೂರು ಗಿಳಿ ಮುಂಗೈಯಾಗ, ಪಂಜರದಾಗ ಕುಂತ್ಕೊಂಡು ಪಗಡಿ ಆಡ್ತಾನೆ, ದರ್ಬಾರ್ದಾಗ ಕುಂತ್ಕೊಂಡು ದಾನ ಮಾಡ್ತಾನೆ, ಕಚೇರಿ ಕುಂತ್ಕೊಂಡು ವಿಚಾರ ಮಾಡ್ತಾನೆ.
ಹೇಳು.
ಆರು ಗಿಳಿ ಅಂಗೈಯಾಗ, ಮೂರು ಗಿಳಿ ಮುಂಗೈಯಾಗ, ಪಂಜರದಾಗ ಕುಂತ್ಕೊಂಡು ಪಗಡಿ ಆಡ್ತಾನೆ, ದರ್ಬಾರ್ದಾಗ ಕುಂತ್ಕೊಂಡು ದಾನ ಮಾಡ್ತಾನೆ, ಕಚೇರಿ ಕುಂತ್ಕೊಂಡು ವಿಚಾರ ಮಾಡ್ತಾನೆ. ಶೇಖನಗೌಡ ಮುತ್ತು ನಿಡಿಯಾಗ ಮುತ್ತು ಮಾನ್ಯಕ ಬಿತ್ತು ರತ್ನ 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 ಬಿತ್ತಿ.
ಅಚ್ಚೆ ಕೊಳೆವ ಈಚೆ ಕೊಳಿ, ಕಾಲಾಗ ಪಂಚರ್ ಹುಳಿ, ಹೊಳೆ ಕಿಳಿಲಿಲ್ಲ, ಮಕ ತೊಳಿಲಿಲ್ಲ, ಆ ಬಂಡ್ಲೇರ್ ನೆಲೆ ನಿಮ್ಮ ಅಪ್ಪನರ್ದು ತಿಳಿಲಿಲ್ಲ ಹೆಂಕಪ್ಪ.
ಇಲ್ಲ, ನಾನು ಮಾಡ್ಯಾಳಲ್ಲ.
ಸರಿ, ಹೇಳಂದಾಗ ಹೇಳವ. ಚಕ್ ಚಕ್ ನಿಲ್ಕಿ ಚರ್ಕನ್ ಕುಬಸ ವಜ್ಜರ್ದಾಲಿ ಗೆಜ್ಜೆ ಟಿಕ್ಕಿ ಮರೋಳ ಅಂಕಿ ಮುಂಗೈ ಸಿರ್ಗಿ ಗೌಡ್ರ ಹುಡುಗಿ ಗಂಗಾದೇವಿ ಗಲ್ಲಕ್ ಬಟ್ಟಿ ಗಾಡಿನ ಹೋಗ್ಯ ಬಟ್ಟಿ ಮುಖ ಬಟ್ಟು ಹಸಿ ನೀರು ಹಾಕಿ ಬಿಸಿ ನೀರು ಹಾಕಿ ಜಳಕ ಮಾಡಂದ್ರೆ ಜಗಳ ಆಡ್ತಾನ. ಊಟಕ್ಕೆ ಬಾ ಅಂದ್ರೆ ಗದಿಗೆ ನಾಟಕ ಹೋಗಾನ ಲಡ್ಡಿ ಅಂಕಪ್ಪ. ಹೇಳ ಲೈನ್ದ ನಿಂತಾನ ಚೈಂದೇಳಿ ಯಾಕ್ಯಾನ ಗಂಗನ ಮಗಳಿಂದ ಬ್ಯಾಸರಲ್ದ ಹೋಗಾನ ಲಡ್ಡಿ ಅಂಕಪ್ಪ. ಹೌದಾ? ಮತ್ತು ಅಲ್ಲಿಂದ ಕುಚ್ಚಿದ ಕಡುಬು ಕುರಿ ತುಪ್ಪ ಉಂಡು ಹೆಚ್ಚಾಗೈತಿ ಅಂತಂದು ಬಸಲ್ದಾಗ ಓಡಾಡ್ತಾನೆ ಅಂಕಪ್ಪ. ಹೌದಾ? ಸಿನ್ನಿ ಸಕ್ಕರೆ ಜೋತ್ರದಾಗ ಹಾಕ್ಯಾನ ಪಾತ್ರದಾಗ ಹಾಕಿ ಮನೆಗೆ ಹೋಗ್ತಾನೆ ಲಡ್ಡಿ ಅಂಕಪ್ಪ. ಎತ್ತಿಡ್ದಾನ ಮುತ್ತು ಬೀಗ್ದಾನ ರಡ್ಡ್ಯಾರ ನೋಡ್ತಾನ, ನಿದ್ದೆ ಮಾಡ್ತಾನ, ನಾನು ನೋಡ್ತಾನ, ದಿಮ್ಗರ್ತಾನ, ಕುಸುಲ್ ಕುಂಬಳಕಾಯಿ ಹಸಲ್ ಬೆಂಡೆಕಾಯಿ ಹಸ್ಮಗ ನಿಂತ್ಕೊಂಡು ಬಿಸಿಲ ಬರ್ತಾನೆ ಹೆಂಕನ್ಬೇಡ.
ಕಾಜಿನ ಕಪ್ಪು ಮೋಜಿನ ಬಸಿ. ಮೇಜಿನ ಮೇಲೆ ಕುಂತ್ಕೊಂಡು ಮೋಜಿಲ್ ಚಾ ಕುಡಿತಾನೆ. ನಮ್ಮ ಗಂಡನ ಹೆಸ್ರು ಹೇಳ್ಬಿಟ್ರೆ ಆತ. ಚಕ ಚಕ ನೀರಿಗೆ ಚಾರ್ ಕಣ್ಣಿನ ಕುಬುಸ ವಜ್ಜಾರಾಲಿ ಗೆಜ್ಜೆ ತೀಕಿ ಏನು ತಡಿ ವಾ. ಬ್ಯಾರದ್ದು ಬರಲಿಲ್ಲ.
ತಲೆ ಬಗ್ಸ್ಕೊಂಡ್ ಕುಂದ್ರಬಾರ್ದು.
ಆರು ಗಿಳಿ ಅಂಗೈಯಾಗ, ಮೂರು ಗಿಳಿ ಮುಂಗೈಯಾಗ, ಪಂಜರದಾಗ ಕುಂತ್ಕೊಂಡು ಪಗಡಿ ಆಡ್ತಾನೆ, ದರ್ಬಾರ್ದಾಗ ಕುಂತ್ಕೊಂಡು ದಾನ ಮಾಡ್ತಾನೆ, ಕಚೇರಿ ಕುಂತ್ಕೊಂಡು ವಿಚಾರ ಮಾಡ್ತಾನೆ.
ಹೇಳು.
ಆರು ಗಿಳಿ ಅಂಗೈಯಾಗ, ಮೂರು ಗಿಳಿ ಮುಂಗೈಯಾಗ, ಪಂಜರದಾಗ ಕುಂತ್ಕೊಂಡು ಪಗಡಿ ಆಡ್ತಾನೆ, ದರ್ಬಾರ್ದಾಗ ಕುಂತ್ಕೊಂಡು ದಾನ ಮಾಡ್ತಾನೆ, ಕಚೇರಿ ಕುಂತ್ಕೊಂಡು ವಿಚಾರ ಮಾಡ್ತಾನೆ. ಶೇಖನಗೌಡ ಮುತ್ತು ನಿಡಿಯಾಗ ಮುತ್ತು ಮಾನ್ಯಕ ಬಿತ್ತು ರತ್ನ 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 ಬಿತ್ತಿ.
ಅಚ್ಚೆ ಕೊಳೆವ ಈಚೆ ಕೊಳಿ, ಕಾಲಾಗ ಪಂಚರ್ ಹುಳಿ, ಹೊಳೆ ಕಿಳಿಲಿಲ್ಲ, ಮಕ ತೊಳಿಲಿಲ್ಲ, ಆ ಬಂಡ್ಲೇರ್ ನೆಲೆ ನಿಮ್ಮ ಅಪ್ಪನರ್ದು ತಿಳಿಲಿಲ್ಲ ಹೆಂಕಪ್ಪ.
ಇಲ್ಲ, ನಾನು ಮಾಡ್ಯಾಳಲ್ಲ.
ಸರಿ, ಹೇಳಂದಾಗ ಹೇಳವ. ಚಕ್ ಚಕ್ ನಿಲ್ಕಿ ಚರ್ಕನ್ ಕುಬಸ ವಜ್ಜರ್ದಾಲಿ ಗೆಜ್ಜೆ ಟಿಕ್ಕಿ ಮರೋಳ ಅಂಕಿ ಮುಂಗೈ ಸಿರ್ಗಿ ಗೌಡ್ರ ಹುಡುಗಿ ಗಂಗಾದೇವಿ ಗಲ್ಲಕ್ ಬಟ್ಟಿ ಗಾಡಿನ ಹೋಗ್ಯ ಬಟ್ಟಿ ಮುಖ ಬಟ್ಟು ಹಸಿ ನೀರು ಹಾಕಿ ಬಿಸಿ ನೀರು ಹಾಕಿ ಜಳಕ ಮಾಡಂದ್ರೆ ಜಗಳ ಆಡ್ತಾನ. ಊಟಕ್ಕೆ ಬಾ ಅಂದ್ರೆ ಗದಿಗೆ ನಾಟಕ ಹೋಗಾನ ಲಡ್ಡಿ ಅಂಕಪ್ಪ.
ಹೇಳ ಲೈನ್ದ ನಿಂತಾನ, ಚೈಂದೇಳಿ ಹಾಕ್ಯಾನ. ಗಂಗನ ಮಗಳಿಂದ ಬ್ಯಾಸರಲ್ದ ಹೋಗ್ತಾನ ಲಡ್ಡಿ ಅಂಕ. ಹೌದಾ? ಮತ್ತು ಅಲ್ಲಿಂದ ಕುಚ್ಚಿದ ಕಡುಬು ಕುರಿ ತುಪ್ಪ ಉಂಡು ಹೆಚ್ಚಾಗೈತಿ ಅಂತಂದು ಬಸ್ಸಲ್ದಾಗ ಓಡಾಡ್ತಾನೆ ಅಂಕ. ಹೌದಾ? ಸಿನ್ನಿ ಸಕ್ಕರೆ ಜೋತ್ರದಾಗ ಹಾಕ್ಯಾನ, ಪಾತ್ರದಾಗ ಹಾಕಿ ಮನೆಗೆ ಹೋಗ್ತಾನೆ ಲಡ್ಡಿ ಅಂಕ. ಎತ್ತಿಡ್ದಾನ, ಮುತ್ತು ಬೀಗ್ದಾನ, ರಡ್ಡ್ಯಾರ ನೋಡ್ತಾನ, ನಿದ್ದೆ ಮಾಡ್ತಾನ, ನಾನು ನೋಡ್ತಾನ, ದಿಮ್ಗರ್ತಾನ. ಕುಸುಲ್ ಕುಂಬಳಕಾಯಿ, ಹಸಲು ಬೆಂಡೆಕಾಯಿ, ಹಸ್ಮಗ ನಿಂತ್ಕೊಂಡು ಬಿಸಿಲ ಬರ್ತಾನೆ ಅಂಕನ್.